ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ರಾಯರಾಯ ಸಮೂಹ ದೇವಾಲಯದ ಕಚೇರಿ ಇದು. ಇದು ಕಾರ್ಯನಿರ್ವಾಹಕ ಅಧಿಕಾರಿಗಳ ಕೊಠಡಿ. ಕಾರ್ಯನಿರ್ವಾಹಕ ಅಧಿಕಾರಿಗಳ ಕೊಠಡಿ ಏನಿದೆ ಇಲ್ಲಿ ಹಿಂದೆ ಈಗ ಗಣೇಶನ ದೇವಸ್ಥಾನದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂತ ಮಂಜುಳಾ ಅವರು ಇಒ ಆಗಿರ್ತಾರೆ. ಈ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ, ಅದು ಈಗಾಗಲೇ ಸಾಕಷ್ಟು ವಿಸ್ತೃತವಾಗಿ ತಿಳಿಸಿದ್ದೀನಿ. ಆದರೆ ನೌಕರರನ್ನ ಹೇಗೆ ದುರುಪಯೋಗ ಪಡಿಸ್ಕೊಳ್ತಾರೆ ಮತ್ತು ಜಾತಿ ನಿಂದನೆ ಮಾಡ್ತಾರೆ ಅಂತ ಅನ್ನೋದರ ವರದಿಯನ್ನು ಕೊಡ್ತೀನಿ ನೋಡಿ. ಈ ಮೊಹಲ್ಲಾದಲ್ಲಿ ಒಬ್ಬ ಉಪೇಕ್ಷಿತ ಬಂದು ನೌಕರರಾಗಿರ್ತಾರೆ. ಅವ್ರಿಗೆ ಎಷ್ಟು ಕೆಲಸ ಕೊಡ್ತಾರೆ ಅಂತಂದ್ರೆ, ಈ ಒಂದು ಜಾಗದಲ್ಲಿ, ಈ ಕಚೇರಿಯ ಒಳಾಂಗಣದಲ್ಲಿ ನೀವು ಕಡಿಮೆ ಜಾತಿ, ಕೀಳು ಜಾತಿಯವನು ಇಲ್ಲೆಲ್ಲ ಕೂತ್ಕೊಳ್ಬಾರ್ದು ಅಂತ ಬಹಿರಂಗವಾಗಿ ಅವ್ರಿಗೆ ಧಮಕಿ ಹಾಕುವಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಏನಕ್ಕೆ ಈ ತರ ನನಗೆ ಜಾತಿ ನಿಂದನೆ ಮಾಡ್ತೀರಾ ಅಂತ ಕೇಳಿದಾಗ, ನೀನು ಕೀಳು ಜಾತಿಯವನು, ನೀನು ಇಲ್ಲೆಲ್ಲ ಕೂತ್ಕೊಳ್ಬಾರ್ದು ಅಂತೇಳಿ ನೇರವಾಗಿ ಹೇಳ್ತಾರೆ. ಕೊನೆಗೆ ಆ ವ್ಯಕ್ತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಈ ತರ ನಮ್ಮ ಅಧಿಕಾರಿಗಳು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ತರ ನನ್ನ ಜಾತಿ ನಿಂದನೆ ಮಾಡ್ತಾರೆ ಅಂತೇಳಿ. ಕೊನೆಗೆ ಪೊಲೀಸ್ನವ್ರು ಬಂದು ಕೇಳ್ತಾರೆ, ಆಮೇಲೆ ದಯವಿಟ್ಟು ವಾಪಸ್ ತಗೊಳ್ಳಿ ಅಂತ ಕೇಳ್ತಾರೆ. ಇಲ್ಲ, ಸಾಧ್ಯವೇ ಇಲ್ಲ ಅಂತ. ಇವತ್ತಿಗೂ ಕೂಡ ಆ ಕಂಪ್ಲೇಂಟು ಚಾಲ್ತಿಯಲ್ಲಿದೆ. ಅಂದ್ರೆ ಒಬ್ಬ ಅಧಿಕಾರಿ ಎಷ್ಟು ವಿಶಾಲ ಮನೋಭಾವ ಇರಬೇಕು. ಈ ಕಡೆ ಭ್ರಷ್ಟಾಚಾರನೂ ಮಾಡ್ತಾರೆ, ಈ ಕಡೆ ನೌಕರರಿಗೆ ಕಿರುಕುಳವನ್ನು ಕೊಡ್ತಾರೆ, ಜಾತಿ ನಿಂದನೆ ಮಾಡ್ತಾರೆ. ಇದೇ ಕೆಲಸವನ್ನ ಇದೇ ವ್ಯಕ್ತಿಗೆ ಬನಶಂಕರಿ ದೇವಾಲಯದ ಅಧೀಕ್ಷಕ ಶ್ರೀನಿವಾಸ ಮೂರ್ತಿಯವರು ಮಹಾಲಕ್ಷ್ಮಿ ಲೇಔಟ್ನ ಆಂಜನೇಯ ದೇವಸ್ಥಾನದಲ್ಲಿ ಇದೇ ರೀತಿ ಜಾತಿ ನಿಂದನೆ ಮಾಡಿರ್ತಾರೆ. ದೇವಾಲಯದ ಗರ್ಭಗುಡಿಯಲ್ಲಿ ಎಲೆಕ್ಟ್ರಿಕ್ ಕೆಲಸ ಏನು ಆಗ್ತಿರುತ್ತೆ, ಅದನ್ನ ನೀನು ಮಾಡಂಗಿಲ್ಲ, ನೀನು ಕೀಳು ಜಾತಿಯವನು ಅಂತೇಳಿ ಬಹಿರಂಗವಾಗಿ ತಿಳಿಸಿ ಪೊಲೀಸ್ನವರು ಬಂದು ಕಪಾಳ ಮೋಕ್ಷ ಕೂಡ ಮಾಡ್ತಾರೆ ಶ್ರೀನಿವಾಸ ಮೂರ್ತಿ ಅವರಿಗೆ. ಈ ರೀತಿ ಮುಜರಾಯಿ ಇಲಾಖೆಯಲ್ಲಿ ಆಗಬಾರ್ದು. ಆಗಾಗ ಆಗಾಗ ಈ ರೀತಿ ಸಾರ್ವಜನಿಕವಾಗಿ ಮುಜುಗರ ಮಾಡುವಂತ ಕೆಲಸಗಳು ಈ ಅಧಿಕಾರಿಗಳು ಮಾಡ್ತಾರೆ. ಮಾನ್ಯ ಆಯುಕ್ತರಿಗೆ ಆಗ್ರಹ ಮಾಡ್ತಾ ಇದ್ದೀನಿ, ಇಂಥ ವ್ಯಕ್ತಿಗಳನ್ನ ಅಮಾನತ್ ಮಾಡಿ. ಮುಜರಾಯಿ ಇಲಾಖೆಗೆ ಮುಜುಗರ ಮಾಡುವಂತ ವ್ಯಕ್ತಿಗಳನ್ನ ಇಟ್ಕೊಳ್ಳೋದ್ರಲ್ಲಿ ಅರ್ಥವೇ ಇಲ್ಲ.